ಚಲ್ದಿಗಾನಹಳ್ಳಿಯಲ್ಲಿ ಪತ್ರಕರ್ತರ ಮೇಲೆ ದೌರ್ಜನ್ಯ ಯತ್ನ, ಅಕ್ರಮ ಮಣ್ಣು ಸಾಗಾಣಿಕೆ ವರದಿ ವೇಳೆ ಹಲ್ಲೆಗೆ ಯತ್ನ ಆರೋಪ. ಟ್ರ್ಯಾಕ್ಟರ್ ಚಾಲಕ ಸಂಪತ್ ವಿರುದ್ಧ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ವಿಡಿಯೋ ಚಿತ್ರೀಕರಣ ತಡೆಯಲು ಮೊಬೈಲ್ ಕಸಿದುಕೊಳ್ಳಲು ಯತ್ನ, ಅವಾಚ್ಯ ಶಬ್ದಗಳಿಂದ ನಿಂದನೆ, ಮಾಧ್ಯಮ ವಲಯ ಆಕ್ರೋಶ. ಆರೋಪಿಯನ್ನ ಬಂಧಿಸಲು ಸ್ಥಳೀಯ ಪತ್ರಕರ್ತರ ಆಗ್ರಹ. ಶ್ರೀನಿವಾಸಪುರ ಪೊಲೀಸರು ಸ್ಥಳ ಮಹಜರು, ತನಿಖೆ ಮುಂದುವರಿಕೆ.
ಯಾವೂರ?
ನಿಂದ ನಿನ್ನ ಊರ ನಿನ್ನ ಅಡ್ರೆಸ್ ನನಗೆ ಅಕ್ರಿಲ್ಲ.
ನಿಂದ್ ಯಾವೂರಪ್ಪ? ಇಲ್ಲಿ ಕೇಳಪ್ಪ, ನಿಂದ್ ಯಾವೂರು?
ನಿಂದ ಅಕ್ರಿಲ್ಲ ಅಂತ ನಂಗೆ ನಿನ್ ಕೆಲಸ ಅಂದ್ರೆ ಏನ್ ಕೆಲಸ?
ನಿನ್ನ ನನ್ನ ಮಾತಾಡ್ತಾರೆ.
ಯಾರ ನೀನ್ ವಿಡಿಯೋ ಯಾಕೆ ಮಾಡಿದ್ದ?
ನನ್ನ ಇಷ್ಟ, ಸಾರ್ವಜನಿಕ ಜಾಗ ಇದು, ಕೆರೆ ಇದು.
ಯಾರ?
ನಿನ್ ಜಾಗಕ್ಕೆ ಬಂದು ಮಾಡಿಲ್ಲ ನಾನು.
ಯಾರು ಸಾರ್ವಜನಿಕ ಜಾಗ? ನಂದು, ನಿಂದಲ್ಲ.
ಕೆರೆ ಇದು, ನಿಂದಲ್ಲ ಕೆರೆ ಇದು.
ರೈಟ್ ಹೇಳು.
ನಿಂದ ಯಾವ್ದು ಕೆರೆ? ನಿಂದ ಇದು?
ನಿಂದೇನಿದ? ನಿಂದೇನಾ?
ಅಲ್ಲ, ಕೆರೆ ನಿಂದ ಇದು?
ನಿಂದ?
ನಿಂದ ಇದು?
ನಂದಲ್ಲ.
ಅಲ್ಲ, ಕೆರೆ ನಿಂದ?
ನಿಂದ?
ನಿಂದ ಅಂತ ಕೇಳ್ತಾ ಇರೋದು.
ನಿಂದ?
ನೀನ್ ಮಾಡ್ಬೇಡ ಅಂತ ಏನ್ ನಿಂದೇನು?
ಮಾಡ್ಬ ನನ್ನ ಅದ್ ನಮ್ ಗಾಡಿ ನನ್ ಜೊತೆ ನೀನ್ ಯಾಕೆ ಮಾಡಿದ್ಯಾ? ನೀನ್ ಬೇಕಾ ರೋಡಾಗ ಹೋಗ್ ಗಾಡಿ ಹಿಡ್ಕೊಂಡು ಹೋಗು.
ನಿನ್ ಜಮೀನಾಗ ಮಾಡ್ಕೊ ನೀನು.
ನಿಮ್ಮ ಅಪ್ಪಂದಲ್ಲ ಜಮೀನ್ ಇದೆ ರೇಟ್ ಹೇಳ. ನಿಮ್ಮ ಅಪ್ಪಂದಲ್ಲ ಜಮೀನ್ ಇದ?
ಕರೆಕ್ಟ್ ಆಗಿ.
ಏ, ನಿಮ್ಮ ಅಪ್ಪ ಜಮೀನ್ ಇದ್ದ ಬಂದ್ ಮಾತಾಡ್ತಾ ಇದ್ದೆ. ನಿಮ್ಮ ಅಪ್ಪನ ನಿಮ್ಮ ತಾತ ಪಿತ್ರ ಸತ್ತಲ್ಲ, ರೇಟ್ ಹೇಳ.
ಮಾತು correct ಆಗಿ ಮಾತಾಡು.
ಓ, ಏನು?
ಏ, ಅವೆಲ್ಲ ಬೇಡ.
ಓ, ಏನ?
ನಾವು ಅವರೇ.
ನೀನು ಅವನೇ ಆದ್ರೆ ಯಾರ?
ಮಾತಾಡೋ. ಮಾತುಗಳು ಬೇಕಾಗಿಲ್ಲ.
ಮಾತು ಮಾತಾಡಿದ್ರೆ ಏನ್ ಮಾಡ್ತೀಯ?
ಕರೆಕ್ಟ್ ಆಗಿ ಮಾತಾಡೋ.
ಏನ್ ಮಾಡ್ತೀಯ? ಹೇಳ್ದೇವಾ?
ಮಾತುಗಳು ಮಾತಾಡೋ.
ಮಾತಾಡೋದಲ್ಲ, ವಿಡಿಯೋ ಮಾಡ್ತಾವನೆ. ಪ್ರಸಾರ ಇರ್ಲಿ, ಪ್ರಸಾರ ಬಂದ ಅದ್ನ ಕಾಯ್ತಾ ಅನ್ನೋ ವಿಡಿಯೋ ಮಾಡ್ತಾ ಇದ್ರೆ.
ಏನಾಗೈತೆ ಇವಾಗ ವಿಡಿಯೋ ಮಾಡಿದ್ರ? ಏನಾಯ್ತಪ್ಪ ಇವಾಗ?
ನಮ್ಮ ಪರ್ಮಿಷನ್ ಎಲ್ಲ ವಿಡಿಯೋ ಯಾಕೆ ಮಾಡಿದೆ ನೀನು?
ಏನ್ ನಿಮ್ ಪರ್ಮಿಷನ್ ಏನ್? ಇವಾಗ ಯಾರ್
ನನ್ನ ಪರ್ಮಿಷನ್ ನನ್ನ ಗಾಡಿ ನನ್ನ ಜಾಸ್ತಿ ಹೆಂಗೆ ತೆಗಿತೀನಿ ನೀನು ಫೋಟೋ? ನನ್ನ ಗಾಡಿ ಯಾವ್ದನಾಗಿ.